ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಇಂದು ಶ್ರೇಷ್ಠ ತಾಂಡವ್ ಮದುವೆ, ಶ್ರೇಷ್ಠ ತಾಂಡವ್ ಅದ್ದೂರಿ ಮದುವೆಗೆ ಭರ್ಜರಿ ಸೆಟ್ ರೆಡಿ ಆಗಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಇದಕ್ಕೆ ಸ್ಪೆಷಲ್ ವ್ಯೂವರ್ ಬೇರೆ ಯಾರೂ ಅಲ್ಲ, ಭಾಗ್ಯ ತಾಂಡವ್ ಸೂರ್ಯವಂಶಿ. ಹಾಗಿದ್ರೆ ಇಲ್ಲಿ ತಾಂಡವ್ ಹೋಗದೆ ಶ್ರೇಷ್ಠ ಮದುವೆ ಆಗತ್ತಾ? ಹಾಗಿದ್ರೆ ಇಲ್ಲಿ ತಾಂಡವ್ ಮದುಮಗನಾಗಿ ಮನೆಯಿಂದಾನೇ ಹೊರಡೋಕೆ ಸಿದ್ಧವಾಗಿದ್ದಾರಲ್ಲಪ್ಪ. ಹಾಗಿದ್ರೆ ಇಲ್ಲಿ ತಾಂಡವ್ ಮನೆಯಿಂದ ಹೊರಟೆ ಬಿಟ್ರ ಖಂಡಿತ ಮನೆಯಿಂದ ಹೋಗೋಕ್ ಸಾಧ್ಯನ? ಕುಸುಮ ಅವರು ಏನ್ ಮಾಡ್ಬೋದು? ಈ ಕಡೆ ಬಂದಿ ಆಗ್ಬಿಟ್ರ ತಾಂಡವ್ ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಶ್ರೇಷ್ಠ ಇಷ್ಟು ದಿನ ಕಂಡಿದ್ದ ಶ್ರೇಷ್ಠ ಬೇರೆ, ಈಗ ಕಾಣ್ತಿರೋ ಶ್ರೇಷ್ಠ ಬೇರೆ. ಇಷ್ಟು ದಿನ ಎಲ್ಲವನ್ನ ಕೂಡ ಮರೆ ಮಾಚುತ್ತಾ ತಾಂಡವ್ಗೆ ಒಕ್ಕೊಂಡು ಹೇಗ್ ಬೇಕೋ ತಾಂಡವ್ಗೆ ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ಟೈಮನ್ನು ಮುಂದೆ ಹಾಕ್ತಾ ಆಗ್ತಾ ಮದುವೆ ದಿನಾಂಕನ ಮುಂದಾಗ್ತಾ ಹಾಕ್ತಾ ಬರ್ತಾನೆ ಹೋಗ್ತಾ ಇದ್ಲು. ಆದರೆ ಯಾವಾಗ ಇಲ್ಲಿ ಶ್ರೇಷ್ಠ ಹಠಕ್ಕೆ ಬಿದ್ದು ನಾಗವಲ್ಲಿ ಆದ್ಲೋ, ಇಲ್ಲಿ ಯಾವಾಗ ಭಾಗ್ಯ ಅವಮಾನದ ಮೇಲೆ ಅವಮಾನ, ಅವಮಾನದ ಮೇಲೆ ಅವಮಾನ ಶ್ರೇಷ್ಠಗೆ ಮಾಡಿದ್ರು, ಆಗಲೇ ಶ್ರೇಷ್ಠ ಡಿಸೈಡ್ ಮಾಡ್ಕೊಂಡ್ಬಿಟ್ಲು. ಜೊತೆಗೆ ಅಪ್ಪ ಅಮ್ಮ ಕೂಡ ತಲೆಗೆ ನೀರು ಹಾಕೊಂಡು ನಿಂಗೂ ನಂಗೂ ಸಂಬಂಧನೇ ಇಲ್ಲ, ಇನ್ನು ನೀನು ಯಾರು ನಾನು ಯಾರು, ನೀನು ಆ ಹುಡುಗನ ಜೊತೆ ಮದುವೆ ಆಗಲೇಬೇಕು, ಮದುವೆ ಸಂಬಂಧ ಮುರಿದೋಗುತ್ತೆ ಅಂತ ಹೇಳಿ ಸಂಬಂಧನ ಕೂಡ ಕಟ್ಕೊಂಡ್ರು. ಆಲ್ರೆಡಿ ಇದನ್ನೆಲ್ಲ ನೋಡಿ ಹುಚ್ಚು ಆಗಿದ್ದ ಶ್ರೇಷ್ಠ ಇಲ್ಲಿ ತಾಂಡವ್ನ ತಂಡ ಹೊಡ್ಸೋಕೆ ಸಿದ್ಧ ಆಗಿದ್ದಾಳೆ ಅಂತ ಹೇಳ್ಬೋದು. Because ಶ್ರೇಷ್ಠ ಅಬ್ಬರ ಆ ರೀತಿ ಇದೆ. ಶ್ರೇಷ್ಠ ಸುಂಟರ ಗಾಳಿನ ತಡೆಯೋಕೆ ಯಾರಿಂದನೂ ಸಾಧ್ಯ ಅಲ್ಲ ಅನ್ನೋಷ್ಟರ ಮಟ್ಟಿಗೆ ಶ್ರೇಷ್ಠ ಸುಂಟರ ಗಾಳಿ ಥರ ಬೀಸ್ತಾ ಇದ್ದಾಳೆ, ಚಂಡಮಾರುತವಾಗಿದ್ದಾಳೆ, ಚಂಡಮಾರುತಾನೆ ಬೀಸ್ತಾ ಇದೆ ಅಂತ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಸುಂಟರ ಗಾಳಿ ಸುನಾಮಿಯಾಗಿ ಅಬ್ಬರಿಸ್ತಾ ಇದ್ರೆ ಆ ಅಬ್ಬರಕ್ಕೆ ಲಗಾಮು ಹಾಕ್ಲೇಬೇಕಲ್ವಾ? ಲಗಾಮು ಹಾಕೋದು ಯಾರು ಅನ್ನೋದೇ ಇಲ್ಲಿ ಪ್ರಶ್ನೆಯಾಗಿರ್ತಕ್ಕಂಥದ್ದು. ಅದಕ್ಕೆ ಉತ್ತರ ಕೂಡ ಈ ಒಂದು ವಿಡಿಯೋದಲ್ಲಿ ಸಿಗತ್ತೆ. ಜೊತೆಗೆ ಈ ಒಂದು ಇವತ್ತು ನನ್ನ ನಿನ್ನ ಮದುವೆ ಅಂತ ಹೇಳಿ ತಾಂಡವ್ಗೆ ಹೇಳಿದ್ದೆ. ತಾಂಡವಂತೂ ತಂಡ ಹೊಡೆದಿದ್ದಾರೆ. ಏನಪ್ಪಾ ಇದು ಒಂದೇ ದಿನದಲ್ಲೆಲ್ಲ ಮದುವೆ ಹೇಗೆ ಅಂತ ರಾತ್ರಿ ಪೂರಾ ನಿದ್ರೆ ಮಾಡಿಲ್ಲ, ಇಡೀ ರಾತ್ರಿ ಕೂಡ ಜಸ್ಟ್ ಮದುವೆ ಬಗ್ಗೆನೇ ಯೋಚನೆ ಮಾಡಿ ತಲೆನೋವೇ ಶುರು ಆಗ್ಬಿಟ್ಟಿದೆ ಇಲ್ಲಿ ತಾಂಡವ್ಗೆ. ಜೊತೆಗೆ ಬೆಳಗ್ಗೆನೂ ಕೂಡ ಕಾಲ್ ಮಾಡಿದ್ದೆ. ಈ ಕಡೆ ತಾಂಡವಂತೂ ಇಲ್ಲಿ ಶ್ರೇಷ್ಠ ಜೊತೆ ಕೂಗಾಡ್ತಿದ್ದಾರೆ, ಏನಿದು ಒಂದೇ ದಿನದಲ್ಲಿ ಮದುವೆ ಅಂದರೆ ಹೇಗಾಗತ್ತೆ, ಮದುವೆಗೆ ಸಮಯ ಎಲ್ಲ ಬೇಡವಾ ಅಂತಿದ್ರೆ ಟ್ರೆಂಡ್ ಕ್ರಿಯೇಟ್ ಮಾಡೋಣ ಮದುಮಗ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂದರೆ ನೀನು ಪಾಶ್ ಆಗಿ ರೆಡಿಯಾಗಿ ಬರಲೇಬೇಕು, ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ, ಲೊಕೇಶನ್ನ ಕಳಿಸ್ತಿದ್ದೀನಿ, ನಾನು ಎಂಥ ಹಠಮಾರಿ ಅಂತ ಗೊತ್ತದೆ ಅಲ್ವಾ, ಅಂದ್ಕೊಂಡಿದ್ದನ್ನು ಮಾಡಬೇಕು ಅಂದರೆ ಯಾವ ಲೆವೆಲ್ಗೆ ಬೇಕಾದರೂ ಹೋಗ್ತೀನಿ, ನೀನು ಅದು ಹೇಗೆ ಮದುವೆಗೆ ಬರೋದಿಲ್ವೋ ನೋಡೇ ಬಿಡ್ತೀನಿ ಅಂತ ಶ್ರೇಷ್ಠ ಹೇಳಿದ ತಕ್ಷಣ ತಾಂಡವ್ಗೆ ಮರು ಯೋಚನೆ ಮಾಡೋಕೆ ದಾರಿನೇ ಇಲ್ಲ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ತಾಂಡವ್ನ ನಡವಳಿಕೆ ಭಾಗ್ಯಗೆ ಅನುಮಾನ ತರಿಸಿದೆ. ಬೆಚ್ಚಿ ಬೀಳ್ತಿರುವುದನ್ನ ಎಲ್ಲವನ್ನ ಕೂಡ ಭಾಗ್ಯ ಗಮನಿಸಿದಾಳೆ. ಶ್ರೇಷ್ಠನೇ ಇಲ್ಲಿ ಈ ರೀತಿ ಮಾಡ್ತಿರ್ಬೋದು, ಶ್ರೇಷ್ಠ ಇಂದನೇ ತಾಂಡವ್ ಈ ರೀತಿ ಆಡ್ತಿರ್ಬೋದು, ಅದೇನು ಅನ್ನೋದನ್ನ ನಾನು ತಿಳ್ಕೊಳ್ಳೇಬೇಕು ಅಂತ ಭಾಗ್ಯ ನಿರ್ಧಾರ ಮಾಡಿದ್ದಾರೆ.
ಅತ್ತ ಕಡೆ ಶ್ರೇಷ್ಠ ಮುಚ್ಚುಮರೆ ಮಾಡಿ ಮದುವೆ ಆಗ್ತಿಲ್ಲ, ಕುಲ್ಲಂ ಕುಲ್ಲ ಅಂತ ಹೇಳಿ ಶ್ರೇಷ್ಠ ಅಲ್ಲಿ ಪೂಜಾ ಸುಂದ್ರಿಗೂ ಕೂಡ ಇವತ್ತು ನನ್ನ ಮದುವೆ ಆಗ್ತದೆ, ಇವತ್ತು ಸ್ಪೆಷಲ್ ಡೇ ನನಗೆ, ನಿನ್ನ ಭಾವ ಇವತ್ತು ನನ್ನ ಗಂಡ ಆಗ್ತಿದ್ದಾರೆ ಅಂತ ಪೂಜಾಗೆ ಕುಲ್ಲಂ ಕುಲ್ಲ ಸತ್ಯನ ಹೇಳೇ ಮದುವೆ ಆಗೋಕೆ ಮುಂದಾಗ್ತಾರೆ. ಜೊತೆಗೆ ಇಲ್ಲಿ ಭಾಗ್ಯಗೂ ಕೂಡ ಕಾಲ್ ಮಾಡ್ತಾರೆ. ಅಲ್ಲಿ ಕುಸುಮಾ ಆಂಟಿ ಕೂಡ ಇದ್ದು ಸ್ಪೀಕರನ್ನು ಆನ್ ಮಾಡ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಇವತ್ತು ನನ್ನ ಮದುವೆ ಇದೆ ಭಾಗ್ಯ, ಅದೇ ನೀನು ಯಾರ ಜೊತೆ ಮದುವೆ ಆಗಬಾರ್ದು ಅಂತ ಹೇಳ್ತಿದ್ಯಲ್ವಾ, ಇಬ್ರು ಮಕ್ಕಳ ತಂದೆ, ಮದುವೆ ಆಗಿರೋ ಹೆಂಡತಿ ಇರೋ ಹುಡುಗ, ಅವನ ಜೊತೆನೇ ಇವತ್ತು ನಾನು ಪ್ರೀತಿ ಮಾಡಿದ ಹುಡುಗನ ಜೊತೆ ನನ್ನ ಮದುವೆ ಆಗ್ತದೆ. ಈ ನೀನೇ ಅದಕ್ಕೆ ಸ್ಪೆಷಲ್ ವ್ಯೂವರ್ ಗೊತ್ತಾ, ಅದಕ್ಕೋಸ್ಕರ ನಿನಗೆ ಅಪ್ಡೇಟ್ಸ್ ಕೊಡ್ತಾ ಇದ್ದೀನಿ ಅಂದ ತಕ್ಷಣ ಏನು ಮಾತಾಡ್ತಿದ್ಯಾ, ನೀನೇನು ಮನುಷ್ಯ, ನಿನ್ನ ಅಪ್ಪ ಅಮ್ಮ ಅಲ್ಲಿ ಹಾಸ್ಪಿಟಲಲ್ಲಿ ಇದ್ರೆ ನೀನು ಮದುವೆ ಆಗೋಕೆ ಹೋಗ್ತಿದ್ಯಲ್ಲ ಅಂತ ಕುಸುಮಾ ಆಂಟಿ ತರಾಟೆಗೆ ತೊಗೊಂಡ್ರೆ ಅವ್ರು ಯಾವಾಗ ತಲೆಗೆ ನೀರು ಹಾಕ್ಕೊಂಡು ನನಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರು, ಆಗಲೇ ನನ್ನ ಅವ್ರನ್ನ ನಡುವೆ ಇರ್ತಕ್ಕಂಥ ಸಂಬಂಧ ಮುರಿದು ಬಿತ್ತು ಅಂತ ಹೇಳ್ತಾಳೆ. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜೊತೆಗೆ ನೋಡು ಭಾಗ್ಯ, ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ನಿನಗೆ ಸಿಗ್ತಾನೆ ಇರುತ್ತೆ. ಇವತ್ತು ಮೂವರ ಬದುಕು ಬದಲಾಗೋದ್ರಲ್ಲಿದೆ, ಜೊತೆಗೆ ನಿನ್ನ ಬದುಕಿನ ದಿಕ್ಕೇ ಬದಲಾಗತ್ತೆ ಇವತ್ತು ಅಂತ ಕೂಡ ಹೇಳ್ತಾಳೆ ಶ್ರೇಷ್ಠ. ಇಷ್ಟು ಹೇಳಿದ್ರು ಕೂಡ ಭಾಗ್ಯಗೆ ಅರ್ಥ ಆಗ್ತಿಲ್ವಾ ಅಂತ ಅನ್ನಿಸ್ಬಿಡುತ್ತೆ. ಅಂದು ತಾಂಡವ್ ಬಾಸ್ ಹೆಂಡತಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿತ್ತು ಯಾಕೆ ಶ್ರೇಷ್ಠ ಭಾಗ್ಯಗೆ ತೊಂದರೆ ಕೊಟ್ಟು ಆ ರೀತಿ ಅಪಪ್ರಚಾರಗೊಳಿಸ್ತಾರೆ ಅಂತ. ಬಟ್ ಭಾಗ್ಯಗೆ ಇದು ಅರ್ಥ ಆಗ್ತಿಲ್ಲ ಅಂದ್ರೆ ನಿಜವಾಗ್ಲೂ ಸೋಜಿಗ ಅಂತ ಹೇಳ್ಬೋದು. ತನ್ನ ಗಂಡಂಗೆ ತಾನು ಇಷ್ಟ ಇಲ್ಲ ಅಂತ ಗೊತ್ತು, ಇಬ್ರು ಮಕ್ಳಿರೋ ಹುಡ್ಗನ್ ಮದುವೆ ಆಗ್ತಿದ್ದಾಳೆ ಶ್ರೇಷ್ಠ ಅಂತ ಗೊತ್ತು, ಇದೆಲ್ವೂ ಗೊತ್ತಾಗಿದ್ದೆ ಇಲ್ಲಿ ಶ್ರೇಷ್ಠ ತನ್ನ ನಡುವೆ ಈ ರೀತಿ ಒಂದು ಟಗ್ ಆಫ್ ವಾರ್ ಜಟಾಪಟಿ ನಡೀತಾ ಇದೆ. ಇದೆಲ್ಲವನ್ನ ನೋಡಿದ್ದೆ ಭಾಗ್ಯಗೆ ಇದ್ರ ಒಳಗಡೆನೆ ಅರ್ಥ ಆಗ್ಬೇಕಾಗಿತ್ತು, ಆದ್ರೆ ಇನ್ನೂ ಕೂಡ ಅರ್ಥ ಆಗಿಲ್ಲ ಅನ್ನೋದು ನಿಜವಾಗ್ಲೂ ಕೂಡ ದುಃಖದ ವಿಷಯ ಅಂತಾನೆ ಹೇಳ್ಬಹುದು. ಇದರಿಂದಾಗಿ ಬೇರೆ ರೀತಿಲೇ ಕತೆ ಸಾಗಬಹುದು, ಇಲ್ಲಿ ಭಾಗ್ಯ ಬದುಕಿನ ದಿಕ್ಕೇ ದಿಕ್ಕಾಪಾಲಾಗ್ಬಿಡಬಹುದು. ಹಾಗಾಗಿ ಭಾಗ್ಯ ಸ್ವಲ್ಪ ಯೋಚನೆ ಮಾಡಿ ಆಲೋಚಿಸಿದ್ರೆ ಖಂಡಿತವಾಗ್ಲೂ ಇದನ್ನ ತಡಿತಕ್ಕಂಥ ಎಲ್ಲ ರೀತಿ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ಬೋದು. ಅತ್ತ ಕಡೆ ಪೂಜಾ ಅಂತೂ ರೆಬಲ್ ಆಗಿದ್ದಾಳೆ. ಏನ್ ಮಾಡ್ತಿದ್ಯಾ ನೀನು, ನೀನು ಅನ್ಕೊಂಡಿದ್ ಯಾವುದು ಕೂಡ ಆಗ್ತಿಲ್ಲ ಅಂದ್ರೆ ಹೌದು ಪ್ರತಿ ಬಾರಿ ನಾನು ಸೋಲ್ತಾ ಇರ್ಬೋದು, ಆದ್ರೆ ಇವತ್ತು ಸಿಗೋ ಒಂದೇ ಒಂದು ಗೆಲುವು ಸಾಕು ನನಗೆ ಅಂತ ಶ್ರೇಷ್ಠ ಹೇಳ್ತಾಳೆ. ಜೊತೆಗೆ ಇಲ್ಲಿ ಭಾಗ್ಯ ಅಕ್ಕಂಗೆ ಗೊತ್ತಾದ್ರೆ ಏನಾಗುತ್ತೆ ಗೊತ್ತಾ ಅಂದಾಗ ಎಲ್ಲ ಖುಲ್ಲಂ ಕೊಲ್ಲ, ಮೊದಲಿರೋ ಶ್ರೇಷ್ಠ ಅಲ್ಲ ಈಗಿರೋದು, ಈಗಿರೋದೇ ಬೇರೆ ಶ್ರೇಷ್ಠ, ಎಲ್ಲವನ್ನ ಕೂಡ ಹೇಳೇ ಮಾಡೋದು. ನಿಮ್ಮ ಭಾಗ್ಯ ಅಕ್ಕಂಗೆ ಈಗ ಹೇಳದ್ನಲ್ಲ ಮದುವೆ ವಿಶ್ವನ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ನಿಮ್ಮ ಭಾಗ್ಯ ಅಕ್ಕಂಗೆ ಹೋಗ್ತಾ ಇರತ್ತೆ. ಜೊತೆಗೆ ನೀನು ಕೂಡ ಬರ್ತಿದ್ಯಾ ನನ್ನ ಮದುವೆಗೆ ಅಂತ ಹೇಳಿ ಪೂಜಾನು ಇಟ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಪೂಜಾ ಏನ್ ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಈ ಕಡೆ ಏನಿಲ್ಲ, ಯಾವಾಗಲೂ ಮಾಸ್ ಡೈಲಾಗ್ ಹೊಡಿತಿದ್ದೆ ಅಲ್ವಾ ಪಾಪ, ಎಲ್ಲಿ ಹೋಯ್ತು ನಿನ್ ಮಾಸ್ ಡೈಲಾಗ್, ಏನ್ ಮಾಡ್ಕೋತ್ಯಾ, ನಡಿ ನನ್ನ ಮದುವೆನ ಮುಂದೆ ನಿಂತು ನೋಡುವಂತೆ, ನಿನ್ ಭಾವ ನನ್ ಗಂಡ ಆಗೋದನ್ನ ಅಂತ ಹೇಳ್ತಿದ್ದಾರೆ. ಸುಂದ್ರಿ ಬರ್ತೀನಿ ಅಂದ್ರೆ ನೀನೇನ್ ಬರೋದು, ಯಾವುದೇ ಕಾರಣಕ್ಕೂ ನೀನ್ ಬರೋ ಅವಶ್ಯಕತೆ ಇಲ್ಲ.
ಯಾವತ್ತೆ ನೀನು ಅಂತ ಹೇಳಿ ತಳ್ಳಿ ಈ ಕಡೆ ಪೂಜಾನ ಎತ್ತಾಕೊಂಡು ಮದುವೆ ಮಂಟಪದ ಕಡೆ ಕರ್ಕೊಂಡು ಹೋಗ್ತಿದ್ದಾಳೆ ಶ್ರೇಷ್ಠ. ಅಲ್ಲಿ ಶ್ರೇಷ್ಠ ಹೇಳಿದಾಗೆ ಎಲ್ಲ ರೀತಿಯ ಮದುವೆ ಮಂಟಪನ ಸಿದ್ಧಗೊಳಿಸಿದ್ದಾರೆ. ಈವನ್ ಮ್ಯಾನೇಜರ್ ಜೊತೆಗೆ ಜನಗಳೇ ಬಂದಿದ್ದಾರೆ. Oh my god, junior artist ಸಮೇತ ಸಾಕಷ್ಟು ಜನಗಳು ಕೂಡ ಶ್ರೇಷ್ಠ ಮದುವೆಗೆ ಬಂದಿದ್ದಾರೆ. Because ಆಕೆನೇ ಹೇಳಿದ್ಲು ಇವೆಂಟ್ ಮ್ಯಾನೇಜರ್ಗೆ ಜನಗಳನ್ನ ಕೂಡ ಕರ್ಕೊಂಡು ಬರಬೇಕು ಅಂತ. ಇತ್ತ ಕಡೆ ಕುಸುಮ ಮತ್ತೆ ಭಾಗ್ಯ ಇಬ್ರು ಕೂಡ ಹಾಸ್ಪಿಟಲ್ಗೆ ಹೋಗಿ ಊಟ ಕೊಟ್ಟು ಬರಬೇಕು ಅಂತ ಅನ್ಕೊಂಡಿದ್ದಾರೆ. ಬಟ್ ಅದರ ನಡುವೆ ಇಲ್ಲಿ ತಾಂಡವ್ ಇನ್ನೇನು ಮಾಡೋಕ್ಕಾಗತ್ತೆ, ಶ್ರೇಷ್ಠ ಮಾಡಿರೋ ಕರ್ಮಕ್ಕೆ ನಾನು ಅನುಭವಿಸ್ಲೇಬೇಕು, ಇಲ್ಲ ಅಂದರೆ ಖಂಡಿತ ಹಠಮಾರಿ ಏನು ಬೇಕಿದ್ರು ಮಾಡ್ತಾಳೆ ಅನ್ಕೊಂಡಿದ್ದ. ಇಲ್ಲಿ ಪಂಚಿನ ಹುಡ್ಕೊಳ್ಳೋಕೆ ರೆಡಿ ಆಗ್ತಿದ್ರೆ ಕುಸುಮ ಅವ್ರು ಬರ್ತಾರೆ. ಕುಸುಮ ಅವ್ರು ಬಂದಿದ್ದ ತಾಂಡವ್ ನೋಡ್ತಾರೆ. ಏನಿದು, ಆ ಶ್ರೇಷ್ಠ ಮದ್ವೆಗೆ ಹೋಗೋಕೆ ರೆಡಿ ಆಗ್ತಾ ಇದೆಯಾ ನೀನು ಅಂತಾರೆ. ತಕ್ಷಣ ಗಾಬರಿ ಬೀಳ್ತಾರೆ. ಮದುಮಗ ರೆಡಿ ಆಗ್ತಿದ್ದಾನೆ ಅನ್ಕೊಳ್ಳೋದಿಲ್ಲ, ಶ್ರೇಷ್ಠ ಮದ್ವೆಗೆ ಹೋಗೋಕೆ ತನ್ನ ಮಗ ರೆಡಿ ಆಗ್ತಿದ್ದಾರೆ ಅಂತ ಅನ್ಕೋತಾರೆ. ಅದು ಹೇಗೆ ಮದ್ವೆಗೆ ಹೋಗ್ತೀಯಾ ನಾನು ನೋಡ್ತೀನಿ ಅಂತ ಹೇಳಿ ಹಾಗೆ ಡೋರ್ನ ಲಾಕ್ ಮಾಡಿಕೊಂಡು ಬೀಗಾನೆ ಹಾಕ್ಬಿಡ್ತಾರೆ. ಈ ಕಡೆ ಧರ್ಮ ಅಂಕಲ್ ಭಾಗ್ಯ ಬಂದಿದ್ದೆ, ಏನು ಮಾಡ್ತಿದ್ರ ಅಂದಾಗ ಏನು ಮಾಡ್ತಿದ್ರ, ಮದ್ವೆಗೆ ಹೋಗೋಕೆ ರೆಡಿ ಆಗ್ತಿದ್ದಾನೆ, ಅದು ಹೇಗ ಶ್ರೇಷ್ಠ ಮದ್ವೆಗೆ ಹೋಗ್ತಾನೆ ನಾನು ನೋಡೇ ಬಿಡ್ತೀನಿ ಅಂತಿದ್ದಾರೆ. ಹಾಗಿದ್ರೆ ಇಲ್ಲಿ ತಾಂಡವ್ ಲಾಕ್ ಆಗಿದ್ದಾಯ್ತು, ಓಪನ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ, ಓಪನ್ ಆಗ್ತಾ ಇಲ್ಲ. ಹಾಗಿದ್ರೆ ತಾಂಡವ್ ಹೇಗೆ ಮದುವೆ ಮಂಟಪಕ್ಕೆ ಹೋಗ್ತಾರೆ? ಬಿಲ್ಡಿಂಗ್ ಅನ್ನ ಹಾರೆ ಮದುವೆ ಮಂಟಪಕ್ಕೆ ಹೋಗೋ ಚಾನ್ಸಸ್ ಇದೆ ತಾಂಡವ್. ಆ ಕಡೆ ಪೂಜಾಗಂತೂ ಸೆಟ್ಟೆಲ್ಲ ನೋಡಿ ಗಾಬರಿ ಆಗ್ತದೆ, ಏನ್ ಮಾಡೋಕ್ ಹೊರಟಿದ್ದಾಳೆ ಅಂತ ಹೇಳಿ. ಹಾಗಾದ್ರೆ ಆ ಒಂದು ಮದುವೆಗೆ ಭಾಗ್ಯ ಸ್ಪೆಷಲ್ ವ್ಯೂವರ್ ಆಗಿ, ಸ್ಪೆಷಲ್ ಗೆಸ್ಟ್ ಆಗಿ ಎಂಟ್ರಿ ಕೊಡೋ ಚಾನ್ಸಸ್ ತುಂಬಾನೇ ಇದೆ. ಅದ ಎಲ್ಲದರ ನಡುವೆ ಈ ಕಡೆ ತಾಂಡವ್ ಮದುಮಗ ಅಲ್ಲಿಗೆ ಹೋಗ್ಬೇಕು. ಮದುಮಗ ಹೋಗದೆ ಇದ್ರೆ ಖಂಡಿತ ಮದುವೆ ಹೇಗೆ ನಡೆಯುತ್ತೆ? ಹಾಗಿದ್ರೆ ತಾಂಡವ್ ಅಲ್ಲಿಗೆ ಹೇಗೆ ಬರ್ತಾರೆ? ಇಲ್ಲಿ ಶ್ರೇಷ್ಠ ಹಾರಾಟಕ್ಕೆ ಅಬ್ಬರಕ್ಕೆ ಬೀಗ ಹಾಕಿರೋದು ಬೇರೆ ಯಾರು ಅಲ್ಲ, ಕುಸುಮ ಆಂಟಿನೇ ಹೊರತು ಬೇರೆ ಯಾರು ಆಗೋಕ್ ಸಾಧ್ಯನೂ ಇಲ್ಲ. ಅದೇ ಕುಸುಮ ಆಂಟಿ ಇಲ್ಲಿ ಶ್ರೇಷ್ಠ ಹಾರಾಟಕ್ಕೆ ಅಬ್ಬರಕ್ಕೆ ಬ್ರೇಕ್ ಹಾಕಿದ್ದಾರೆ ಅಂತ ಹೇಳ್ಬಹುದು. ಹಾಗಿದ್ರೆ ಏನಾಗತ್ತೆ ಮುಂದೆ, ಹೇಗಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ತಾಂಡವ ಹಾಗೆ ಶ್ರೇಷ್ಠ ಮದುವೆ ಆಗತ್ತಾ ಇಲ್ವಾ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.